ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವ ಸ್ವಾಮಿ.
ಒಬ್ರು ಏನು ಮಾಡಿಲ್ಲ ಸರ್.
ನಿಮ್ಮ ಹೆಸರು?
ಸಿದ್ದರಾಜು ಅಂತ ಸರ್.
ದೇವಸ್ಥಾನಲ್ಲಿನಾ?
ಹಾಂ, ಅದೇ ವರ್ಷ.
ಎಷ್ಟು ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀರಿ?
ನಾವು ಒಂದು ಹತ್ತು ವರ್ಷದಿಂದ ಓಡಿಸ್ತಾ ಇದ್ದೀವಿ ಸರ್. ಇಪ್ಪತ್ತು ವರ್ಷದ ಮೇಲಾಗಿದೆ ಈ ರೋಡ್ ಮಾಡಿಸಿ. ಬಟ್ ಯಾರು ಶಾಸಕರು ಬರಲಿ, ಯಾರು ಇದು ಮಾಡಿದ್ರು ಏನೂ ಆಗಿಲ್ಲ. ಈ ತಿಂಗಳು, ಈ ವರ್ಷ, ಬರೋ ವರ್ಷ ಇದೇ ಥರ ಅನ್ಕ ಅನ್ಕೊಂಡು ಹೋಗ್ತಾ ಇದ್ರು.
ಹೋಗಲಿ.
ಅಯ್ ಪ್ರಾಣ ಹೋಗಂಗೆ ಆಯ್ತದೆ ಸರ್. ಇನ್ನೇನು ಏನಂತ ಹೇಳ್ಕೊಳ್ಳೋಣ ಹೇಳಿ. ಹಾಂ, ಇಲ್ಲಿ ಮುಖಂಡರುಗಳೆಲ್ಲರೂ ಅದೇ ಹೇಳ್ತಾರೆ, ಈ ತಿಂಗಳು ಪೂಜೆ ಮಾಡ್ತಾವೆ, ಬರೋ ತಿಂಗಳು ಪೂಜೆ ಮಾಡ್ತಾವೆ, ಸಾಂಗ್ಸನ್ ಆಗಿದೆ, ಬರೀ ಇದೇ ಕತೆ ಸರ್. ಇನ್ನೊಂದು ಶಾಸಕರು ಇಲ್ಲಿಂದ ಕಳಲ ಗಂಟೆ ಏನೋ ಮಾಡ್ತೀವಿ ಅಂದ್ಬಿಟ್ಟು ಸ್ವಲ್ಪ ಫಂಡ್ ರಿಲೀಸ್ ಮಾಡಿದ್ರು, ಕಳಲಲ್ಲಿ ಮಾಡಿದ್ರು. ಇಲ್ಲಿಗೆ ಬರೋ ಗಂಟೆ ಅಧಿಕಾರ ಹೋಯ್ತು ಅವ್ರಿಗೆ ಅಷ್ಟೇ. ಕಳಲೆ ರೋಡ್ ಮಾಡಿದ್ದಾರೆ ನೋಡಿ, ಮೇನ್ ರೋಡಿಂದ ಕಳಲೆ ಗಂಟೆ ಮಾಡಿದ್ದಾರೆ
ನೀವು
ಸರ್. ನೂರು ಸತಿ ಭೇಟಿ ಮಾಡಿದ್ದಾರೆ. ಅವ್ರು ಗೆದ್ದ ಮೇಲೆ ಒಂದ್ ದಿನನೂ ಈ ರೋಡ್ಗೆ ಬಂದೇ ಇಲ್ಲ ಅವರು.
ಯಾರು?
ದರ್ಶನ್ ಧ್ರುವನಾರಾಯಣ ಅವರು.
ಬಂದಿದ್ದಾರಲ್ರಿ, ಯಾರೋ ತೀರ್ಕೊಂಡಾಗೆಲ್ಲ.
ಅಯ್ಯ ಸರ್, ಅದೇನೆ ಬರ್ತಾರೆ, ತೀರ್ಕೊಂಡಿದಾಗ ಬರ್ತಾರೆ, ಒಂದು ವಿಸಿಟ್ ಕೊಟ್ಬಿಡ್ತಾರೆ. ಆ ಈ ವಾರ ಬರೋ ವಾರ ಬರ್ತೀವಿ, ಆ ವಾರ ಬರ್ತೀವಿ ಅಂದ್ಬಿಟ್ಟು ಹೇಳ್ಬಿಟ್ಟು ಹೊಂಟೋಯ್ತಾರೆ ಅಷ್ಟೇ
ಯಾರ್ಯಾರಿಗೆ ಮನವಿ ಕೊಟ್ಟಿದ್ದೀರಿ?
ಸರ್. ಅವ್ರಿಗೆ ದರ್ಶನ್ ಇವ್ರಿಗೆ ಮನವಿ ಕೊಟ್ಟಿರೋದು, ಹ್ಞೂ, ದರ್ಶನ್ ಧ್ರುವನಾರಾಯಣ ಅವರು.
ಕೊಟ್ಟಿದ್ದೀರಿ. ಸರ್.